ರಾಜ್ಯದಲ್ಲಿ ರೈತರಿಗೆ ಅತ್ಯಂತ ಸ್ನೇಹಿಯಾಗಿರುವಂತಹ, ಅವರ ಕೃಷಿಗೆ ಹೆಚ್ಚಿನ ಒತ್ತನ್ನು ಕೊಡುವಂತಹ ಒಂದು ಸಂಸ್ಥೆ ಮೇಘಾ ಅಗ್ರೋಟೆಕ್. ಸುಮಾರು ಇಪ್ಪತ್ತೇಳು ವರ್ಷಗಳ ಹಿಂದೆ ಒಂದು ಸಣ್ಣ ಸಂಸ್ಥೆಯಾಗಿ ಆರಂಭವಾದಂತಹ ಈ ಒಂದು ಮೆಗಾ ಅಗ್ರೋಟೆಕ್ ಇವತ್ತು ಒಂದು ಸಮೂಹ ಸಂಸ್ಥೆಯಾಗಿ ಬೆಳೆದಿದೆ. ರಾಜ್ಯದಲ್ಲಿ ಹೆಸರುವಾಸಿಯಾಗಿರುವಂಥದ್ದು, ರಾಜ್ಯದ ಗಡಿ ದಾಟಿ ಬೇರೆ ರಾಜ್ಯಗಳಲ್ಲೂ ಸಹಿತ ಅನೇಕ ಶಾಖೆಗಳನ್ನು ಹೊಂದಿರುವಂಥದ್ದು. ಅದರ ಮುಖ್ಯ ಪ್ರೇರಣಾ ಶಕ್ತಿ ಅದರ ಸಂಸ್ಥಾಪಕರಾದಂತಹ ರಂಗನಾಥ್ ಪ್ರಸಾದ್ ಅವರು. ಅವರ ಜನ್ಮದಿನದ ಸಂದರ್ಭದಲ್ಲಿಯೇ ಇದು ಆರಂಭವಾದಂತಹ ಸಂಸ್ಥೆ ಇವತ್ತು ಸಹಸ್ರಾರು ಜನರಿಗೆ ಒಂದು ಉದ್ಯೋಗವನ್ನು ಕೊಟ್ಟಿದೆ. ಜೊತೆಗೆ ರೈತರಿಗೆ ಅವರ ಆ ಒಂದು ನೀರಾವರಿ ಯೋಜನೆಯಲ್ಲಿ ಅತ್ಯಂತ ಪ್ರಮುಖವಾದಂಥ ಪಾತ್ರವನ್ನು ವಹಿಸಿರುವಂಥದ್ದು. ಇವತ್ತು ನಮ್ಮ ಜೊತೆ ಅದರ ಸಂಸ್ಥಾಪಕ, ವ್ಯವಸ್ಥಾಪಕ, ನಿರ್ದೇಶಕರಾದಂತಹ ರಂಗನಾಥ್ ಪ್ರಸಾದ್ ಅವರಿದ್ದಾರೆ. ಅವರ ಜನ್ಮದಿನ ಕೂಡ ಇವತ್ತು. ಅವ್ರೇನು ಹೇಳ್ತಾರೆ ಈ ಸಂಸ್ಥೆ ಬಗ್ಗೆ ಅದನ್ನ ನಾವು ಕೇಳೋಣ. ನಮಸ್ಕಾರ ಸರ್, ಮೊದಲನೇದಾಗಿ ತಮಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮಸ್ಕಾರ.
ಒಂದು ಕನಸು ನಾನು ಸಾಕಷ್ಟು ಸತಿ ನೋಡಿದ್ದೀನಿ, ಕೇಳಿದ್ದೀನಿ. ಇದೊಂದು ಕನಸನ್ನ ಸಾಕಾರ ಮಾಡೋದಿಕ್ಕೆ ಕೇವಲ ನಾನೊಬ್ಬನೇ ಜೀವನ ಮಾಡೋದಲ್ಲ, ಸಹಸ್ರಾರು ಜನರಿಗೆ ಒಂದು ದಾರಿದೀಪ ಆಗಬೇಕು. ರೈತರಿಗೆ ಅದರಲ್ಲೂ ಬಹಳ ಮುಖ್ಯವಾಗಿ ನೀರಿನ ಸಮಸ್ಯೆಗಳು ಬರದೇ ಇರೋ ಹಾಗೆ ಕೃಷಿಗೆ ಒತ್ತನ್ನು ಕೊಡಬೇಕು ಅಂತೇಳಿ ಸಂಸ್ಥೆಯನ್ನು ಆರಂಭ ಮಾಡಿದ್ರಿ. ಇಪ್ಪತ್ತೇಳು ವರ್ಷ. ಇವತ್ತು ನಿಮ್ಗೆ ಎಷ್ಟು ವರ್ಷ ಅಂತ ನನಗೆ ಗೊತ್ತಿಲ್ಲ, ಬಟ್ ಎಷ್ಟನೇ ವರ್ಷದ ಬರ್ತಡೆ ಅಂತೇಳಿ. ಆದರೂ ಸಂಸ್ಥೆಗೆ ಇಪ್ಪತ್ತೇಳು ವರ್ಷ. ಈ ಸಂಸ್ಥೆಯ ಸ್ಥಾಪನೆ ಮಾಡುವಂಥ ಸಂದರ್ಭದಲ್ಲಿ ಮತ್ತು ಇದು ಬೆಳೆದು ಬಂದಂಥ ಬಗೆ ಬಗ್ಗೆ ಏನು ಹೇಳ್ತೀರಿ?
ಸುಮಾರು ಎಂಬತ್ತೊಂಬತ್ತನೇ ಇಸ್ವಿಲಿ ನಾವು ವ್ಯಾಪಾರ ಸ್ಟಾರ್ಟ್ ಮಾಡಿದ್ವಿ, ಮೇಘಾ ಅಗ್ರೋಟೆಕ್ ಅಂತ. ನಂತರ ತೊಂಬತ್ತೇಳನೇ ಇಸ್ವಿಲಿ ಅದನ್ನು ಪ್ರೈವೇಟ್ ಲಿಮಿಟೆಡ್ ಮಾಡಿ ಈ ನನ್ನ ಜನ್ಮದಿನದಂದೇ ರಿಜಿಸ್ಟರ್ ಮಾಡಿಸಿದ್ವಿ ಅವಾಗ. ಸೊ ಅವತ್ತಿಂದ ಇಲ್ಲಿವರೆಗೆ ನಾವು ನಡೆದು ಬಂದ ದಾರಿ ಡ್ರಿಪ್ ಇರಿಗೇಷನ್, ಸ್ಪ್ರಿಂಕ್ಲರ್ ಇರಿಗೇಷನ್ ತಯಾರು ಮಾಡಿ ಮುಂಚೆ ಟ್ರೇಡಿಂಗ್ ಮಾಡ್ತಾಯಿದ್ವಿ. ನಂತರ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕರ್ನಾಟಕ, ಆಂಧ್ರ, ತಮಿಳ್ನಾಡು ಮತ್ತು ಮಹಾರಾಷ್ಟ್ರ ಎಲ್ಲ ಕಡೆ ನಮ್ಮ ವ್ಯವಹಾರ ವಹಿವಾಟನ್ನು ಎಲ್ಲ ಕಡೆ ಮಾಡಿ ಈಗ ಸುಮಾರು ಒಂದು ಮುನ್ನೂರು ಜನ ಡೀಲರ್ಸು ಎಲ್ಲ ಕಡೆ ಇದ್ದಾರೆ. ಅವ್ರ ಮುಖಾಂತರ ನಮ್ಮ ಹನಿ ಮತ್ತು ತುಂತುರು ನೀರಾವರಿ ಮೇ ಬ್ರ್ಯಾಂಡ್ ನೇಮ್ ಮೇಘ ಅಂದ್ಬಿಟ್ಟು I S I ಹೊಂದಿದೆ, I S O ಇದೆ, ಅದನ್ನು ಮಾರಾಟ ಮಾಡ್ತಾಯಿದ್ದೀವಿ. ಇದಕ್ಕೆ ರೈತರಿಗೂ ಸಬ್ಸಿಡಿ ಸಿಗುತ್ತೆ, ಸಹಾಯಧನ ಸಿಗುತ್ತೆ. ತಮಿಳ್ನಾಡಲ್ಲಿ ನೂರು ಪರ್ಸೆಂಟು, ಆಂಧ್ರದಲ್ಲಿ ತೊಂಬತ್ತು, ಕರ್ನಾಟಕದಲ್ಲಿ ತೊಂಬತ್ತು ಪರ್ಸೆಂಟ್ ಈ ಥರ ಸಿಗ್ತಾ ಇದೆ. ಅವತ್ತಿಂದ ನಿರಂತರವಾಗಿ ರೈತರಿಗೆ ನಾವು ಸುಮಾರು ಇಲ್ಲಿ ಇಲ್ಲಿ ತನಕ ಸುಮಾರು ಐದು ಲಕ್ಷ ರೈತರು ಮೇಲ್ಪಟ್ಟು ನಾವು ಡ್ರಿಪ್ ಇರಿಗೇಷನನ್ನು ಅಳವಡಿಸಿದ್ದೀವಿ. ಜೊತೆಗೆ ಸ್ಪ್ರಿಂಕ್ಲರ್. ಈಗ ನೂತನ ಪ್ರಾಡಕ್ಟಾಗಿ ಆಟೋಮೇಷನನ್ನು ಇಂಟ್ರೊಡ್ಯೂಸ್ ಮಾಡಿದ್ವಿ, ಡ್ರಿಪ್ ಸ್ಮಾರ್ಟ್ ಅಂದ್ಬಿಟ್ಟು. ಅಂದರೆ ರೈತರು ಅವರ ತೋಟ ಹೊಲಗಳಿಗೆ ಹೋಗ್ದೇನೆ ಮನೇಲಿ ಕುಳಿತುಕೊಂಡು ಆಪ್ರೇಟ್ ಮಾಡ್ಬೋದು. ಯಾವಾಗ ಬೇಕಾದರೂ ಆಟೋ ಡ್ರಿಪ್ಪಲ್ಲಿ ನೀರು ಯಾವಾಗ ಬೇಕಾದ್ರೂ ಎಷ್ಟು ಬೇಕಾದರೂ ಅದೇ ಆಟೋಮೆಟಿಕ್ಕಾಗಿ ವಾಲ್ ಓಪನ್ ಆಗುತ್ತೆ, ವಾಲ್ ಕ್ಲೋಸ್ ಆಗುತ್ತೆ. ಆ ಒಂದನ್ನು ಹೊಸದಾಗಿ ಪರಿಚಯಿಸಿದ್ದೀವಿ. ಮತ್ತು ಮೈಕ್ರೋ ಇರಿಗೇಷನ್ ಕಿಟ್ ಅಂತ ಹೊಸದಾಗಿ ಅದನ್ನು ಈಗ ಲಾಂಚ್ ಮಾಡಿದ್ವಿ ಲಾಸ್ಟ್ ಹದಿನೈದು ದಿವಸ ಮುಂಚೆ. ಅದು ಶಿಫ್ಟ್ ಮಾಡ್ಬೋದು ಒಂದು ಕಡೆಯಿಂದ ಒಂದು ಕಡೆಗೆ. ರೈತರು ಈ ತೋಟದ ಬೆಳೆಗಳಿಗೆ, ಅರಿಶಿನ, ಜಿಂಜರ್ ಈ ಥರ ಬೆಳೆಗಳಿಗೆ ಉಪಯೋಗಿಸ್ಬೋದು. ಅದು ಮುಂದಿನ ದಿನಗಳಲ್ಲಿ ರೈತರಿಗೆ ನಾವು ಕೊಡೋಕ್ಕೆ ಮುಂದಾಗಿದ್ದೀವಿ. ಸೊ ಈ ನಾವು ಈ ಇಷ್ಟು ದಿವಸ ಬೆಳೆದು ಬಂದಿರೋದಕ್ಕೆ ನಮ್ಮ ಕಾರ್ಮಿಕ ವರ್ಗ ಮತ್ತು ನಮ್ಮ ಸಹಪಾಠಿಗಳು, ವರ್ಕರ್ಸು, ಸ್ಟಾಫು, ಹೆಚ್ಚಾಗಿ ನಮ್ಮ ಡೀಲರ್ಸು ಅವ್ರ ಸಹಕಾರದಿಂದ ಇದು ನಮ್ಮ ಸಂಸ್ಥೆ ಬೆಳೆದು ಬಂದಿದೆ. ಇನ್ನು ಮುಂದೆ ನಾ ಸಾಕಷ್ಟು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಲಾಸ್ಟ್ ಮುನ್ ಒಂದೂವರೆ ವರ್ಷದಿಂದ ಹಿಂದೆ ಸೋಲಾರ್ ಡಿವಿಷನನ್ನು ಇನ್ನೊಂದು ವರ್ಟಿಕಲ್ ಸ್ಟಾರ್ಟ್ ಮಾಡಿದ್ವಿ. ಸೊ ರೈತರಿಗೆ ಕರೆಂಟ್ ಇರಲಿಲ್ಲ, ತುಂಬ ತೊಂದರೆ ಇತ್ತು. ಯಾಕೆ ಸೋಲಾರ್ ಪಂಪ್ ಸೆಟ್ ಸ್ಟಾರ್ಟ್ ಮಾಡಬಾರ್ದು ಅಂದ್ಬಿಟ್ಟು ಮಾಡಿ ಈಗ ಸುಮಾರು ಆರುನೂರಕ್ಕೂ ಹೆಚ್ಚು ಅಧಿಕ ಸೋಲಾರ್ ಪಂಪ್ ಸೆಟ್ಸ್ ಎಲ್ಲ ಇನ್ಸ್ಟಾಲ್ ಮಾಡಿದ್ವಿ ಕಳೆದ ಒಂದೂವರೆ ವರ್ಷದಿಂದ ಈಚೆಗೆ. ಸೊ ಇನ್ನು ಮುಂದೆ ಇನ್ನೂ ನಾಲ್ಕು ಸಾವಿರದ ಐದು ಸಾವಿರ ಪಂಪ್ ಸೆಟ್ಟನ್ನು ಅಳವಡಿಕೆ ಇದರಲ್ಲಿ ಪ್ಲ್ಯಾನ್ ಮಾಡ್ತಾಯಿದ್ವಿ. ಸೊ ಇದಕ್ಕೂ ಸರ್ಕಾರದಿಂದ ಸಬ್ಸಿಡಿ ಸಿಗ್ತಾ ಇದೆ. ಹಾಗೆ ನಿರಂತರವಾಗಿ ಬೆಳಗ್ಗೆ ಸಂಜೆವರೆಗೂ ನೀರು ಸಿಗುತ್ತೆ ರೈತರಿಗೆ. ಸೊ ರೈತರೇ ನಮ್ಮ ಬೆನ್ನೆಲುಬು. ಸೊ ಇನ್ನು ಮುಂದೆ ನಮ್ಮದು ಕ್ವಾಲಿಟಿ ಮತ್ತು ಸರ್ವಿಸ್ ಇರೋದ್ರಿಂದ ರೈತರು ಅವರಾಗೆ ನಮ್ಮ ಪ್ರಾಡಕ್ಟ್ಗೆ ಬಂದು ತೆಗೆದುಕೊಂಡು ಹೋಗ್ತಾ ಇರ್ತಾರೆ.
ಸರ್, ಈಗ ಲಕ್ಷಾಂತರ ರೈತರು ಇದರಿಂದ ಅವರ ಒಂದು ನೀರಿನ ಸಮಸ್ಯೆಗೆ ಮತ್ತು ಕರೆಂಟ್ ಸಮಸ್ಯೆಗೆ ಎರಡೂ ಕೂಡ, ಈ ನೀರು ಮತ್ತು ಕರೆಂಟ್ ಎರಡನ್ನೂ ಕೂಡ ನೀವು ಸಂಸ್ಥೆಯಿಂದ ಒದಗಿಸ್ತಾ ಇದ್ದೀರಿ. ಲಕ್ಷಾಂತರ ಜನ ಇದ್ರ ಉಪಯೋಗವನ್ನು ಪಡ್ಕೊಳ್ತಾ ಇದ್ದಾರೆ. ಎಷ್ಟು ಜನ ಇದಕ್ಕೆ ಉದ್ಯೋಗವನ್ನು ತಾವು ಕೊಟ್ಟಿದ್ದೀರಿ, ಎಷ್ಟು ಬ್ರಾಂಚ್ ಇದ್ದಾವೆ, ಅದು ಬಹಳ ಮುಖ್ಯ.
ಸೊ ಈಗ ಏನಾಗಿದೆ, ಹಳ್ಳಿಗಳ ಕಡೆ ಅವ್ರಿಗೆ ಉದ್ಯೋಗ ಇಲ್ಲದೆ ಇರೋದ್ರಿಂದ ಈ ಡ್ರಿಪ್ ಇರಿಗೇಷನನ್ನು ಒಂದು ಏಜೆನ್ಸಿ ತಗೊಂಡ್ರೆ ಅದೇ ಒಂದು ಉದ್ಯೋಗ ಆಗುತ್ತೆ. ಸೊ ಅವರು ಅವ್ರ ಮನೆಯವರು ಮತ್ತು ಫೀಲ್ಡಲ್ಲಿ ಇನ್ಸ್ಟಾಲ್ ಮಾಡೋದಕ್ಕೆ ಫೀಲ್ಡ್ ಸ್ಟಾಫ್ಗಳು ಸುಮಾರು ಇದರಿಂದ ನಮ್ಗೆ ಗೊತ್ತಿರುವಂಗೆ ಒಂದು ಎರಡು ಸಾವಿರ ಜನಕ್ಕಾದ್ರು ಉದ್ಯೋಗ ಎಲ್ಲ ಕಡೆ ಆಗಿದೆ. ಪ್ಲಸ್ ನಮ್ಮ ಫ್ಯಾಕ್ಟ್ರಿ ಸ್ಟಾಫ್ ಇಲ್ಲೇ ಇಲ್ಲೇ ಒಂದು ನೂರೈವತ್ತು ಜನ ವರ್ಕ್ ಮಾಡ್ತೀವಿ. ಜೊತೆಗೆ ಫೀಲ್ಡ್ ಸ್ಟಾಫ್ಗಳು, ಡೀಲರ್ಗಳು, ಅವ್ರ ಫ್ಯಾಮಿಲಿ, ಡೀಲರ್ ಫೀಲ್ಡ್ ಸ್ಟಾಫ್ ಫ್ಯಾಮಿಲಿಗಳು ಮೇ ಬಿ ನಾಲ್ಕೈದು ಸಾವಿರ ಜನಕ್ಕೆ ನಾವು ಉದ್ಯೋಗ ಒದಗಿಸ್ಕೊಟ್ಟಿದ್ದೀವಿ ಅಂತ ಅನಿಸುತ್ತೆ.
ಇದು ರಂಗನಾಥ್ ಪ್ರಸಾದ್ ಅವರ ಹೇಳಿಕೆ ಆಗಿರುವಂಥದ್ದು. ಸಹಸ್ರಾರು ಜನರಿಗೆ ಉದ್ಯೋಗವನ್ನು ಕೊಟ್ಟಿದ್ದಾರೆ, ಲಕ್ಷಾಂತರ ಜನರಿಗೆ, ರೈತರಿಗೆ ಅವರು ದಾರಿದೀಪವಾಗಿದ್ದಾರೆ. ಅವರಿಗೆ ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಶುಭಾಶಯಗಳನ್ನು ಹೇಳ್ತಾ ಇದ್ದೇವೆ. ನಮಸ್ಕಾರ.
Thank you.